ಜ್ಞಾನೋಕ್ತಿಗಳು 6ನೇ ಅಧ್ಯಾಯ 6ನೇ ವಚನ. ಸೋಮರಿಯೇ, ಇರುವೆಯ ಹತ್ತಿರ ಹೋಗಿ ಅದರ ನಡವಳಿಕೆಯನ್ನು ನೋಡಿ ಜ್ಞಾನವನ್ನು ತಂದುಕೋ. ಅದಕ್ಕೆ ನಾಯಕ, ಅಧಿಕಾರಿ, ಪ್ರಭುಗಳು ಇಲ್ಲದಿದ್ದರೂ ಸುಗ್ಗಿಯಲ್ಲಿ ತನ್ನ ತಿನ್ನಿಯನ್ನು ಕೂಡಿಸಿಕೊಳ್ಳುವುದು. ಇಲ್ಲಿ ದೇವರು ನಮಗೆ ಏನ್ ಎಚ್ಚರಿಸ್ತಾ ಇದ್ದಾನಂದ್ರೆ, ನೀವು ಇರುವೆನ ನೋಡ್ರಿ, ಆ ಇರುವೆಗಳು ನೋಡಿ ನೀವು ಜ್ಞಾನ ತಂದುಕೋರಿ. ಅವೇನ್ ಮಾಡ್ತಾವಂದ್ರೆ, ಬೇಸಿಗೆ ಕಾಲದಲ್ಲಿ ಹೋಗಿ ಅವೆಲ್ಲ ಆಹಾರ ನಾವು ತಗೊಂಬರ್ತಾವ, ಸ್ಟಾಕ್ ಇಟ್ಕೊಂತಾವ. ನೋಡ್ರಿ ನೀವು, ಬಿಸಿಲುಗಾಲದಲ್ಲೇನೆ ಇರುವೆಗಳು ಜಾಸ್ತಿ ಬರ್ತಾವ. ಗೋಡೆಗಳಲ್ಲಿ ಎಲ್ಲಿ ಬೇಕಲ್ಲಿ ಇರುವೆಗಳು ಇರ್ತಾವ. ಅವು ಹೋಗಿ ಸ್ಟಾಕ್ಗಳೆಲ್ಲ ತಗೊಂಡ್ಬರ್ತವೆ, ಸಕ್ಕರೆ ಅಂತ, ಬೆಲ್ಲ ಅಂತ, ಏನೇನ್ ಬೇಕೋ ಅವಕ್ಕೆಲ್ಲ ಸ್ಟಾಕ್ ತಗೊಂಡ್ ಹೋಗ್ತಾ ಇರ್ತಾವ. ಎದಕ್ಕಂದ್ರೆ ಅವು ಹೋಗಿ ಸ್ಟಾಕ್ ಇಟ್ಕೊಂತಾವ. ನೆಕ್ಸ್ಟ್ ಮಳೆಗಾಲ ಬರ್ತದಲ್ಲ, ಮಳೆಗಾಲದಲ್ಲ ಹೊರಗೆ ಬಂದವಂದ್ರೆ ಏನಾಗ್ತಾವ? ಆ ಮಳೆಗೆ ಬಡ್ಕೊಂಡೋಗಿ ಸಾಯ್ತಾವ. ಅದಕ್ಕೆ ಅವು ಏನ್ ಮಾಡ್ತಾವ ಅಂದ್ರೆ, ಫಸ್ಟ್ಗೆ ಸ್ಟಾಕ್ ತಗೊಂಡೋಗಿ ಇಟ್ಕೊಂತಾವ. ಆ ಸಮಯ ಬಂದಾಗ ಅದನ್ನ ಉಪಯೋಗಿಸ್ಕೊಂತಾವ. ಇದರಿಂದ ನೀವು ಬುದ್ಧಿ ಕಲೀರಿ ಅಂತ ಹೇಳಿ ದೇವ್ರು ನಮ್ಗೆ ಎಚ್ಚರಿಸ್ತಾವ. ಏನ್ ಕಲಿಬೇಕು? ವಾಕ್ಯನ ನಾವು ಸ್ಟಾಕ್ ಇಟ್ಕೋಬೇಕು, ವಾಕ್ಯನ ನಾವು ಧ್ಯಾನ ಮಾಡಬೇಕು. ಬರುವಂತ ದಿನಗಳಲ್ಲಿ ವಾಕ್ಯ ಕರುವಾಗ್ತದ. ಬರುವಂತ ದಿನಗಳಲ್ಲಿ ಆಂಟಿ ಕ್ರೈಸ್ಟ್ ಬರ್ತದನ, ಅವು ವಾಕ್ಯ ಸಿಗೋದಿಲ್ಲ. ಇವೆಲ್ಲ ಇವಾಗಿರೋ ಪರಿಸ್ಥಿತಿನಲ್ಲಿ ನೋಡಿದ್ರೇನೆ ವಾಕ್ಯ ಕರುವಾಗತ್ತೆ. ಭಯಂಕರವಾದ ಮತೋನ್ಮಾದಿಗಳು ಎಲ್ಲಿ ಆರಾಧನೆ ನಡೆಸ್ತಾರ ಅಲ್ಲಿ ಬಂದು ದಾಳಿ ಮಾಡ್ತಾರ. ನೀವು ವಾಕ್ಯ ತುಂಬಿಸ್ಕೋಬೇಕು. ನಾವು ಶೋಧನೆಗಳು ಎದುರಿಸ್ಬೇಕಂದ್ರೆ ಕೂಡ ವಾಕ್ಯ ನಮ್ಮಲ್ಲಿ ಇರಬೇಕು. ವಾಕ್ಯ ಇಲ್ಲಂದ್ರೆ ನಾವು ಶೋಧನೆ ಎದುರಿಸಕ್ ಆಗೋದಿಲ್ಲ. ಈಗ ಏನಾದ್ರೂ ಒಂದು ಸಮಸ್ಯೆ ಬಂದತಂದ್ರೆ, ಒಂದು ಕಷ್ಟ ಬಂದೈತಂದ್ರೆ ಕೂಡ ನಾವು ಹೆಂಗ್ ಎದುರಿಸ್ಬೇಕು ಅದನ್ನ? ವಾಕ್ಯಲಿದ್ದೇನೆ ಎದುರಿಸ್ಬೇಕು. ಅದಕ್ಕೆ ಎಫೆಸ ಪತ್ರಿಕೆ 6ನೇ ಅಧ್ಯಾಯದಲ್ಲಿ ದೇವರೊಂದು ಮಾತು ಹೇಳ್ತಾನ, ನೀವು ಹೋರಾಡ್ತಿರೋದು ಮನುಷ್ಯರ ಹತ್ರ ಅಲ್ಲ, ಆಕಾಶ ಮಂಡಲದಲ್ಲಿರುವಂತ ದುರಾತ್ಮ ಸೈನ್ಯಗಳ ತಲೆ ನೀವು ಹೋರಾಡ್ತಿದ್ದೀರಂತ. ಹೆಂಗ್ ಹೋರಾಡ್ಬೇಕು? ವಾಕ್ಯನ ಖಡ್ಗ ಹಿಡ್ಕೊಂಡು ನೀವು ಹೋರಾಡ್ರಿ ಅಂತ ಹೇಳ್ತಾನ. ಹೆಂಗ್ ಹೋರಾಡ್ಬೇಕು? ವಾಕ್ಯನ ಖಡ್ಗ ಹಿಡ್ಕೊಂಡು ನಾವು ಹೋರಾಡ್ಬೇಕು. ಸಮಸ್ಯೆ ಬಂದಾಗ ವಾಕ್ಯನ ಹಿಡ್ಕೊಂಡೇ ನಾವು ಎದುರಿಸ್ಬೇಕು ಅಪವಾದಿನ. ಇವತ್ತು ಇವತ್ತು ಸಾಕು, ನಾಳೆ ದಿನ ಚಿಂತೆ ಮಾಡಬೇಡ ಅಂತೇಳಿ ದೇವ್ರು ಹೇಳಿದನಲ್ಲ. ಸಮಸ್ಯೆ ಬಂದಾಗ ಆ ವಾಕ್ಯ ನಾವು ಮಾತಾಡ್ಬೇಕು. ಇವತ್ತು ಚಿಂತೆ ಇವತ್ತು ಸಾಕಂತ ಹೇಳಿದಾನ ದೇವ್ರು. ನಾಳೆ ಚಿಂತೆ ನಾನು ಎದಕ್ ಮಾಡ್ಬೇಕು? ಚಿಂತೆ ಎಲ್ಲ ನನ್ ಮೇಲೆ ಹಾಕ ಅಂತ ಹೇಳಿದಾನ. ನಾನ್ ಚಿಂತೆ ಮಾಡ್ಬಾರ್ದು, ನನ್ನ ಚಿಂತೆ ಎಲ್ಲ ನನ್ನ ತಂದೆ ಮೇಲೆ ಹಾಕ್ತೀನಿ, ನನ್ನ ದೇವ್ರ ಮೇಲೆ ಹಾಕ್ತೀನಿ ಅಂತ ಹೇಳಿ ವಿಶ್ವಾಸದಲ್ಲಿ ನಾವು ಮುಂದೆ ಹೋಗ್ಬೇಕು. ವಾಕ್ಯ ಹಿಡ್ಕೊಂಡು ನಾವು ಎದುರಿಸ್ಬೇಕು. ಇಲ್ಲಾಂದ್ರೆ ಭಯಂಕರವಾದ ಅಪವಾದಿ ದಾಳಿ ಮಾಡಿ ನಮ್ಮನ್ನು ಗಲಿಬಿಲಿ ಮಾಡಿ ವಿಶ್ವಾಸಲಿದ್ದ ನಾವು ಹೊರಗ್ ಬರಂಗ್ ಮಾಡ್ತಾನ ಅವನು. ಭಯಂಕರವಾದ ಅಪಾಯ ಅದು.
ಅದಕ್ಕೆ ಕೆಲವೊಬ್ರು ಏನ್ ಮಾಡ್ತಿರ್ತಾರೆ ಗೊತ್ತಾ? ಎಲ್ಲಿದ್ದಾನ ದೇವ್ರು ಅಂತೇಳಿ ಪ್ರಶ್ನೆ ಮಾಡ್ತಾರೆ. ಎದಕ್ಕೆ ಆ ಪ್ರಶ್ನೆ ಬರ್ತದೆ ಅಂದ್ರೆ ಅವರಲ್ಲಿ ವಾಕ್ಯ ಇಲ್ಲ. ವಾಕ್ಯ ಇಲ್ಲ ಅಂದ್ರೆ ಆ ಪ್ರಶ್ನೆ ಬರೋದು. ದೇವ್ರ ನಂಬಿಗಸ್ತನು, ಅಡವಿ ಹೂವುಗಳನ್ನು ಪೋಷಿಸ್ತೀನಿ ನಾನು, ಆಕಾಶ ಪಕ್ಷಿಗಳನ್ನು ಪೋಷಿಸ್ತೀನಿ, ನೀವು ಅದಕ್ಕಿಂತ ಶ್ರೇಷ್ಠರಲ್ಲ, ನಾನು ನಿಮ್ಗೆ ಪೋಷಿಸ್ತೀನಿ ಅಂತ ದೇವರು ವಾಗ್ದಾನ ಮಾಡಿದನಲ್ಲ. ಕಷ್ಟಗಳು ಬರ್ತವೆ, ಆದ್ರೂ ಕೂಡ ಅದ್ರಾಗಿದ್ದ ನಾನು ನಿಮ್ಮನ್ನ ತಪ್ಪಿಸ್ತೀನಿ ಅಂತೇಳಿ ದೇವ್ರ ವಾಕ್ಯ ಹೇಳ್ತದಲ್ಲ. ಆ ವಾಕ್ಯನೆಲ್ಲ ನಾವು ಹೇಳಬೇಕು. ಸಮಸ್ಯೆ ಬಂದಾಗ ಆ ವಾಕ್ಯನ ನಾವು ಇಟ್ಕೊಂಡು ನಾವು ಹೋರಾಡಬೇಕು, ಗೆಲ್ಲಬೇಕು. ಯೇಸು ಸ್ವಾಮಿ ಕೂಡ ಉಪವಾಸ ಇದ್ದು 40 ದಿನ ಆದ್ಮೇಲೆ ಈ ಅಪವಾದಿ ಬಂದು ಯೇಸು ಸ್ವಾಮಿ ಶೋಧಿಸ್ತಾನ. ಸಾತಾನ್ ಬಂದು ಶೋಧಿಸಿದಾಗ ಯೇಸು ಸ್ವಾಮಿ ಹೆಂಗ್ ಯುದ್ಧ ಮಾಡ್ತಾನ? ವಾಕ್ಯಲಿದ್ದೇನೆ ಯುದ್ಧ ಮಾಡ್ತಾನೆ, ವಾಕ್ಯಲಿದ್ದೇನೆ ಉತ್ತರ ಕೊಡ್ತಾನ, ವಾಕ್ಯಲಿದ್ದೇನೆ ಜಯಿಸ್ತಾನ. ಅದೇ ರೀತಿಯಲ್ಲಿ ನಾವು ಕೂಡ ವಾಕ್ಯಲಿದ್ದೇನೆ ಜಯಿಸ್ಬೇಕು ಅಪವಾದಿನ. ನಾವು ಸಮಯನ ವ್ಯರ್ಥ ಮಾಡ್ಕೋಬಾರ್ದು, ಸಮಯನ ಸದ್ಗುಣ ಮಾಡ್ಕೋಬೇಕು. ಸಮಯ ಇದ್ದಾಗೆ ವಾಕ್ಯ ನಾವು ಸಮಕೂರಿಸ್ಕೋಬೇಕು, ವಾಕ್ಯನ ಮನಸ್ಸಲ್ಲಿ ಇಟ್ಕೋಬೇಕು, ಧ್ಯಾನ ಮಾಡಬೇಕು, ಅಭ್ಯಾಸ ಮಾಡಬೇಕು. ಮಲಗುವಾಗ ವಾಕ್ಯ ಧ್ಯಾನ ಮಾಡಬೇಕು, ಬೆಳಿಗ್ಗೆ ಎದ್ದಾಳ ಕೂಡಲೇ ವಾಕ್ಯ ಧ್ಯಾನ ಮಾಡ್ಬೇಕು. ಯಾವಾಗ ಸಮಯ ಇರ್ತದ ವಾಕ್ಯ ಧ್ಯಾನ ಮಾಡಬೇಕು. ನೀನ್ ಎಲ್ಲಾದ್ರೂ ಟ್ರಾವೆಲ್ ಮಾಡ್ತಿದೀಯೇನೋ, ಬಸ್ನಲ್ಲಾದ್ರೂ ಅಲ್ಲಿನೂ ವಾಕ್ಯ ಧ್ಯಾನ ಮಾಡಬೇಕು. ಆ ರೀತಿ ಧ್ಯಾನ ಮಾಡ್ತಿರುವಾಗ ಆ ವಾಕ್ಯವು ನಿನ್ನ ಮನಸ್ಸಲ್ಲಿ ಕುಂದಿರ್ತದ, ಅದು ನಿನ್ನ ಜ್ಞಾಪದಲ್ಲಿ ಕುಂದಿರ್ತದ ಅದು. ಆ ರೀತಿ ವಾಕ್ಯ ಧ್ಯಾನ ಮಾಡಬೇಕು. ಬೈಬಲ್ ಇಲ್ಲಂದ್ರೂ ಕೂಡ ಪರವಾಗಿಲ್ಲ ಬ್ರದರ್, ನನಗೆ ವಾಕ್ಯ ನನ್ನ ಹೃದಯದಲ್ಲಿ ಐತೆ ಅಂತ ಹೇಳಿ ಹೇಳುವಂತ ಮನುಷ್ಯರು ಎಷ್ಟು ಜನ ಇದಾರೆ ಹೇಳ್ರಿ? ವಾಕ್ಯ ಕೇಳಕ್ಕಿನೇ ಮನುಷ್ಯರು ಇಷ್ಟ ಇಲ್ಲ. ಯಾವಾಗ ವಾಕ್ಯ ಮುಗಿತೋ ಅಂತ ಹೇಳಿ ಕಾಯ್ತಿರ್ತಾರೆ. ಇನ್ನು ವಾಕ್ಯ ಮನಸ್ಸಲ್ಲಿ ಹೆಂಗ್ ಸ್ಥಿರಪಡುತ್ತೆ ಹೇಳ್ರಿ? ವಾಕ್ಯನ ಧ್ಯಾನ ಮಾಡಬೇಕು, ವಾಕ್ಯನ ನಾವು ಅಭ್ಯಾಸ ಮಾಡಬೇಕು. ಕೆಲವು ವರ್ಷಗಳ ಹಿಂದೆ ವಾಕ್ಯಕ್ಕೆ ಎಷ್ಟು ಕರು ಇತ್ತಂದ್ರೆ, ಈ ಚಕ್ರವರ್ತಿಗಳು ಯಾರು ವಾಕ್ಯ ಧ್ಯಾನ ಮಾಡ್ತಾರೋ, ಯಾರು ಬೈಬಲ್ ಹಿಡ್ಕೊಂತ ಅವ್ರನ್ನ ಸಾಯಿಸ್ತಾ ಇದ್ರು. ಅವಾಗಿನ ಪ್ರಜೆಗಳು ಏನ್ ಮಾಡ್ತಿದ್ರು ಹೇಳ್ರಿ? ಅಂಡರ್ಗ್ರೌಂಡ್ ಒಳಗೆ ಹೋಗಿ ಒಳಗ್ ಬಚ್ಚಿಕೊಂಡು ಒಂದೇ ಒಂದು ವಾಕ್ಯ ಇಟ್ಕೊಂಡು, ಒಂದೇ ಒಂದು ಬೈಬಲ್ ಇಟ್ಕೊಂಡು ಎಲ್ಲಾರನ್ನ ಕುಂದ್ರಿಸ್ಕೊಂಡು ವಾಕ್ಯ ಧ್ಯಾನ ಮಾಡ್ತಿದ್ರು. ಆಮೇಲೆ ಹೊರಗ್ ಬರ್ತಿದ್ರು. ಕಷ್ಟ ವಾಕ್ಯ ದಾಹ ಅನ್ನೋದವ್ರಿಗೆ ಕಲಿಬೇಕು ನಾವು, ವಾಕ್ಯನ ತಿಳ್ಕೊಬೇಕು ನಾವು. ಆದ್ರೆ ಇವಾಗ ನಮ್ ಕೈಯಲ್ಲಿ ಬೈಬಲ್ ಐತೆ, ಮನೆಗೆ ಎಷ್ಟೋ ಬೈಬಲ್ಗಳು ಅದಾವ, ಚರ್ಚಲ್ಲಿ ಎಷ್ಟೋ ಸುವಾರ್ತೆಗಳು ಹೇಳ್ತಾರ, ವಾಕ್ಯ ಬೋಧಿಸ್ತಾ ಇದಾರ. ಎಲ್ಲಿ ನಾವು ಕಲಿತಿದೀವಿ? ವಾಕ್ಯಕ್ಕೆ ಎಲ್ಲಿ ನಾವು ಪ್ರಿಫರೆನ್ಸ್ ಕೊಡ್ತಾ ಇದೀವಿ? ಬರೋ ದಿನಗಳು ದುರ್ದಿನಗಳು ಅಂತೇಳಿ ವಾಕ್ಯ ಹೇಳ್ತದೆ. ಅದನ್ನ ಗಮನದಲ್ಲಿ ಇಟ್ಕೋಬೇಕು ನಾವು, ವಾಕ್ಯ ಧ್ಯಾನ ಮಾಡ್ಬೇಕು ನಾವು, ವಾಕ್ಯನ ನಾವು ಅಭ್ಯಾಸ ಮಾಡ್ಕೋಬೇಕು, ನಮ್ಮ ಮನಸ್ಸಲ್ಲಿ ಇಟ್ಕೋಬೇಕು. ವಾಕ್ಯಲಿದ್ದೇನೆ ನಾವು ಎದುರಿಸೋದು, ವಾಕ್ಯಲಿದ್ದೇನೆ ನಾವು ಗೆಲ್ಲೋದು. ನಮ್ಮ ಜೀವಿತಗಳು ಕೂಡ ವಾಕ್ಯಲಿದ್ದೇನೆ ನಾವು ಗೆಲ್ಲಬೇಕು. ವಾಕ್ಯ ಅಂದ್ರೇನೆ ದೇವರು. ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿ ಇತ್ತು, ಆ ವಾಕ್ಯವೇ ದೇವರಾಗಿತ್ತು. ವಾಕ್ಯ ನಮ್ಮೊಳಗಿದ್ರೆ ದೇವ್ರು ನಮ್ಮೊಳಗಿರ್ತಾನೆ.